ಸೊ ಹರ್ಷ ಅವರೇ, ಹೇಗಿದ್ದೀರಾ?
ಹಾಯ್.
ರಾಘವೇಂದ್ರ ದೇವ್ರ ಹೆಸರು ಇಟ್ಕೊಂಡಿದ್ದೀರಾ ಸೀರಿಯಲ್ ಅಲ್ಲಿ, ದೇವ್ರ ತರ ಇರ್ತಾರ ಹೇಗೆ ಝಾನ್ಸಿ ಅವರೇ?
ನೋ <laughs> ನೋ, ದೇವ್ರ ಥರ ಅಂತೂ ಇರಲ್ಲ.
ಹಾಂ
ಅದೇ ಸ್ವಲ್ಪ ತರಲೆ ಮಾಡ್ತಾರೆ, ಹಂಗ್ಸೋದು, ಡೈಲಾಗ್ ಹೇಳಕ್ಕೆ ಬಿಡಲ್ಲ, ಆ ಥರ ಎಲ್ಲ ಇದೆ.
ಹಾಂ ಹಾಂ.
ನಿಜ, ಆ ಥರ ಎಲ್ಲ ಇದೆ.
ಹೌದಾ? ನೀವು ದೇವ್ರು ಅನ್ಕೊಂಡಿದ್ವಿ, ನೀವು ಡೈಲಾಗೇ ಹೇಳಕ್ ಬಿಡಲ್ಲಂತೆ.
ಗೊತ್ತಿಲ್ಲ ಇದು
ವಿಯರ್ಡ್ ಎಕ್ಸ್ಪ್ರೆಷನ್ಸ್ ಮಾಡ್ತಾ ಇರ್ತಾರೆ ಒಂದೊಂದೊಂದೊಂದು, ನನಗೆ ನಗು ಬರುತ್ತೆ.
ಹ್ಮ್.
ಸೊ ಆ ಥರ ಡೈಲಾಗ್ ಹೇಳಕ್ಕೆ ಬಿಡಲ್ಲ.
ಅದೇ ಎಲ್ಲೋ ಒಂದ್ಸತಿ ಮಾಡಿರ್ತೀನಿ, ಅದನ್ನೇ ಇಟ್ಕೊಂಡು ಎಲ್ಲ ಕಡೆ ಹೇಳ್ಕೊಂಬಂದ್ಬಿಟ್ಟಿರ್ತಾರೆ ಅಷ್ಟೇ.
ನೋ ನೋ ನೋ.
ಹೇಗಿರುತ್ತೆ ಈಗ ಆಫ್ ಕ್ಯಾಮ್ರಾದಲ್ಲಂತೂ ನೋಡಿರ್ತೀವಿ, ಜಗಳ ಆಡ್ತಿರ್ತೀರಾ.
ಹ್ಞೂ,
ಆಫ್ ಸ್ಕ್ರೀನು ನಿಮ್ಮ ಡೈಲಾಗಿಗೆ ಅವ್ರು ಟಾಂಟ್ ಮಾಡೋದು, ಅವ್ರ ಡೈಲಾಗಿಗೆ ನೀವು ಹೇಳ್ಕೊಡೋದು, ಇದು ಹಿಂಗಲ್ಲ ಹಂಗೆ ಅಂತ ಏನಾದ್ರು ಜಗಳ ಆಡ್ತೀರಾ ಹೇಗೆ?
ಖಂಡಿತ, ಯಾಕೆಂದರೆ ತುಂಬ ತಪ್ಪು ಮಾತಾಡ್ತಾರೆ ಇವರು, ಅದನ್ನ ಇಟ್ಕೊಂಡು ರೇಗಿಸ್ತಾ ಇರ್ತೀನಿ. ಸೊ ಈ ಒಂದು ವಿಚಾರಕ್ಕೆ ಜಾಸ್ತಿ.
ತಪ್ಪು ಮಾತಾಡ್ತಾರೆ ಅಂದರೆ ವರ್ಡ್ಸ್ ಸ್ಲಿಪ್ ಆಗುತ್ತೆ. ಕರೆಕ್ಟಾಗಿ ಹೇಳು ನೋಡಿ, ತಪ್ಪು ಮಾತಾಡ್ತಾರೆ.
ಓಕೆ ಆಯಿತು, ಮಾತನ್ನು ತೊದಲುತ್ತಾರೆ.
ಹ್ಞೂ,
ಹಾಂ, ಓಕೆ. ನೀವು ಸರಿ ಹೇಳ್ಕೊಡ್ಬೇಕಲ್ವಾ?
ಇಲ್ಲ ಇಲ್ಲ, ಹಂಗ್ಸೋದು.
ಹ್ಞೂ.
ಆಮೇಲೆ ಏನಾದರೂ ಅದೇ ಹೇಳಿದ್ರೆ ವಿಯರ್ಡ್ ಎಕ್ಸ್ಪ್ರೆಷನ್ಸ್ ಮಾಡ್ತಾ ಇರ್ತಾರೆ, ನಾನು ಡೈಲಾಗೇ ಹೇಳೋಕ್ಕಾಗ್ಬಾರ್ದು, ಆ ಥರ ಮಾಡಿ.
ಇವ್ರಿಗೆ ಆ್ಯಕ್ಚುಲಿ ತಾಳಿ ಅಂತ ಹೇಳಕ್ಕೆ ಬರಲ್ಲ, ತಾಲಿ ತಾಲಿ ಅಂದ್ಕೊಂಡು ಓಡಾಡ್ತಿರ್ತಾರೆ. ಸೊ ನಾನು ತಾಲಿ ಅಲ್ಲ ಅದು,
Not ತಾಲಿ.
ತಾಳಿ ನಾನು ಕರೆಕ್ಟಾಗಿ ಹೇಳ್ತೀನಿ. He'll make me confuse.
Chance ಇಲ್ಲ. ಸೊ ವೀಕ್ಷಕರು ಎಲ್ಲ ನೋಡಿರ್ತಾರೆ, ತಾಲಿ ಅಂತ ತುಂಬ ಕಡೆ ಬಂದಿದೆ. ಸೊ ಅದನ್ನ ಇಟ್ಕೊಂಡು ಆಬ್ವಿಯಸ್ ಆಗಿ 100% ರೇಗಿಸ್ತೀನಿ. ಹೌದು.
ಓಕೆ, ಸೊ ಒಟ್ಟಿನಲ್ಲಿ ಅವ್ರನ್ನ ಕರೆಕ್ಟ್ ಮಾಡೋದೇ ನಿಮ್ಮದು ಗೋಲು.
ಹ್ಞೂ, ಕರೆಕ್ಟ್
ಅಲ್ಲ, ನಾನು ಹೇಳ್ಬೇಕು, ನೀವು ಯಾಕೆ ಹೇಳ್ತಿದ್ದೀರಾ ಅದನ್ನು?
ಕರೆಕ್ಟ್ ಕರೆಕ್ಟ್.
ಯಾಕೆ ಗೊತ್ತಿಲ್ಲದೆ, ಅವ್ರಿಗೆ ಗೊತ್ತಿಲ್ಲದೆ ತುಂಬ ಅವ್ರನ್ನ ಕರೆಕ್ಟ್ ಮಾಡಕ್ ಹೋಗ್ತಾ ಇದ್ದೀರಾ? ಏನು ವಿಷಯ, ಏನಾದರೂ ಕತೆ ಇದೆಯಾ ಏನು ಅಂತ?
ಹಾಂ, ಡಾಮಿನೇಟಿಂಗ್ <laughs> ಡಾಮಿನೇಟಿಂಗ್.
ವಾ.
ಹಂಗೆಲ್ಲ ಏನೂ ಇಲ್ಲ, ಅದು ಕೇಳೋಕ್ಕಾಗಲ್ಲ. ಈಗ ನೋಡಿ, ತಾಳಿ ಅಂತ ಲೈಕ್ ಅದು ಎಷ್ಟು ಬ್ಯೂಟಿಫುಲ್ ವರ್ಡ್, ಅದು ಎಷ್ಟು ಅರ್ಥ ಇದೆ ಅದಕ್ಕೆ.
ಹ್ಞೂ,
ಅದೊಂದು ತಾಲಿ ಅಂತ ಅಂದ್ಬಿಟ್ರೆ ಒಂದು ಅಲ್ಲಿರೋದು ಹಿಂಗೆ ಬಂದ್ಬಿಡುತ್ತಲ್ಲ, ಅದಕ್ಕೂ ಹೇಳ್ತಾನೆ ಇರ್ತೀನಿ.
ಆ್ಯಕ್ಚುಲಿ ಈ ವೀಕ್ ಒಂದು ಎಪಿಸೋಡ್ ಬರುತ್ತೆ ತಾಳಿದು, ತುಂಬ ಇಂಪಾರ್ಟೆನ್ಸ್ ಹೇಳ್ತಾರೆ. ನೀವು ಮಿಸ್ ಮಾಡದೆ ಅದನ್ನು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಪಿಸೋಡ್.
ಹೌದು ಹೌದು, ನಾನು ಯಾಕೆ ತಾಳಿ ತಾಳಿ ಬಗ್ಗೆ ಇಷ್ಟು ತಾಲಿಯಿಂದ ತಾಳಿ ಅಂತ ಕರೆಕ್ಟ್ ಮಾಡ್ತಿರ್ತೀನಿ ಅಂದರೆ ಈ ಒಂದು ಇದಕ್ಕೇ. ಸೊ ನಮ್ಮದು 1 ಅವರ್ ಎಪಿಸೋಡ್ ಸ್ಟಾರ್ಟ್ ಆಗುತ್ತಲ್ಲ ಇದೇ ಸೋಮವಾರದಿಂದ.
ಹ್ಞೂ.
ಸೊ ಆವಾಗಿಂದ ಗೊತ್ತಾಗುತ್ತೆ ಲೈಕ್ ಆ ಒಂದು ತಾಳಿಗೆ ಮಹತ್ವ ಎಷ್ಟಿದೆ ಅಂತ.